ನಮಸ್ತೆ ಗುರುಜಿ.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದವ್ವ?
ಬೆಂಗಳೂರಿಂದ ಗುರುಜಿ. ಮೊನ್ನೆ ಮಾಡಿದ್ದೆ ಗುರುಜಿ, ಶನಿವಾರ.
ಮೊನ್ನೆ ಮಾತಾಡಿದ್ರಾ?
ಹ್ಞೂ ಗುರುಜಿ, ಶನಿವಾರ ನೈಟ್ ಮಾತಾಡಿದ್ದೆ. ಅದೇ ಮಗ ಅಪ್ಪನ ಹತ್ರ ಇದ್ದಾನೆ ಅಂತ.
ಮಗ ಅಪ್ಪನ ಹತ್ರನಾ?
ಹಾ ಗುರುಜಿ, ನಮ್ಮ ಯಜಮಾನ್ರು ನಾವು ಬೇರೆ.
ಓಕೆ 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 ಓಕೆ. ಸೊ ಕುಡ್ಕ.
ಹೌದು ಹೌದು ಗುರುಜಿ.
ಆಯ್ತವ್ವ, ಮತ್ತೆ ಹೆಂಗೆ ಫೋನ್ ಮಾಡಿದ್ದೀರಿ?
ಅದೇ ಗುರುಜಿ, ಮಗ ಬಂದ ಗುರುಜಿ. ನಿನ್ನೆ ಬೆಳಗ್ಗೆನೆ ಫೋನ್ ಮಾಡಿದ್ದೆ. ಮಗ ನಿನ್ನೆ ಮಧ್ಯಾಹ್ನನೇ ಬಂದ.
<laughs> ಕೃಷ್ಣ,
ನೀವು 2-3 ವರ್ಷ ಕಾಯ್ಬೇಕು ಅಂದಾಗ ನನಗೆ ಅರ್ಧ ಜೀವನೇ ಹೋದಂಗಾಗಿತ್ತು ಗುರುಜಿ.
ಹಾಂ,
ಹೋಗಿದ್ ಜೀವ ಮತ್ತೆ ಬಂತು ಗುರುಜಿ.
ನಾನು ಬರುತ್ತೆ ಅಂತ ಹೇಳಿದ್ದೆ, ಬಟ್ ಸಮಯ ಜಾಸ್ತಿ ಹೇಳಿದ್ದೆ ಅಂತ.
ಅದ ಗುರುಜಿ ಹೇಳಿದ್ರಿ ನೀವು 2-3 ವರ್ಷ ಅಂದಿದ್ದು 2-3 ದಿನದ ತರ ಆಗೋಯ್ತು ಗುರುಜಿ. ಆ ಶ್ರೀಕೃಷ್ಣ ಪರಮಾತ್ಮನೇ ನಿಮ್ ರೂಪದಲ್ಲಿ ಬಂದು ನನ್ಗೆ ಆಶೀರ್ವಾದ ಮಾಡೋದ್ರು ಅನ್ಕೊಂತೀನಿ ಗುರುಜಿ.
ಅಯ್ಯೋಯ್ಯೋ, ಹಾಗೇನಿಲ್ಲವ್ವ. ನೀನು ನಿನ್ನ ಹೃದಯದಲ್ಲಿ ಎಂತಹ ಪಶ್ಚಾತ್ತಾಪದ ಬೆಂಕಿ ಇತ್ತು ತಾಯಿ, ಅದಕ್ಕೆ ನಾನು ಅಷ್ಟು ಹಾರೈಸಿದ್ದೆ.
ಅಯ್ಯೋ, ತುಂಬಾ ನೊಂದಿದೀನಿ ಗುರುಜಿ.
ನನಗೆ ಬಹಳ ಸಂತೋಷ ಆಯ್ತು ನೋಡವ್ವ.
ಅಂದ್ರೆ ನಾನು ಸಾಯ್ಬೇಕು ಅಂತ ಡಿಸೈಡ್ ಆಗಿ ಪತ್ರಗಳೆಲ್ಲ ಬರೆದು ದೇವ್ರ ಮುಂದೆ ಬಾಬನ್ ಮುಂದೆ ಇಟ್ಟು, ಅದು ನಾನ್ ಸಾಯೋದ್ರಿಂದ ಯಾರಿಗ್ ಒಳ್ಳೇದಾಗುತ್ತೆ ಯಾರಿಗ್ ಕೆಟ್ಟದಾಗುತ್ತೆ, ನನ್ ಸತ್ರೆ ನನ್ ಮಗನ್ ಭವಿಷ್ಯ ಹೊರ್ಟೋಗುತ್ತೆ ಅಂತ ತುಂಬಾ ಯೋಚನೆ ಮಾಡಿ ಗುರುಜಿ. ಅಂದ್ರೆ ನಾನು ನೋವು ತಿಂದು ನಾನಂತ ಮಧ್ಯರಾತ್ರಿವರೆಗೂ ಬಟ್ಟೆ ಹೊಲ್ದು ಕೂಡಿಟ್ಟು ಚೀಟಿ ಹಾಕಿ ಅಂತ ಕಷ್ಟದ್ದು 9 ವರ್ಷದ ಹಿಂದೆನೆ 1 ಲಕ್ಷ ಆ ವ್ಯಕ್ತಿಗ್ ಕೊಟ್ಟಿದ್ದೆ ಗುರುಜಿ ನಾನು.
<laughs>
ಆ ವ್ಯಕ್ತಿ ಶ್ರೀಮಂತ ಆದ್ಮೇಲೆ ನೀನು ಒಳ್ಳೇದ್ ಮಾಡ್ದೆ ನಾನು ಒಳ್ಳೇದ್ ಮಾಡ್ದೆ ಅಂದಾಗ ನನ್ಗೆ ನನ್ದು ಏನಕ್ ಬದುಕಿದ್ದೆ ಇಷ್ಟು ದಿನ ಅನ್ಸ್ಬಿಡ್ತು ಗುರುಜಿ. ಇಷ್ಟು ಒಳ್ಳೇದ್ ಮಾಡಿಸ್ಕೊಂಡು ನನ್ ಕೈಯಲ್ಲಿ ಎಷ್ಟು ಮೋಸ ಮಾಡಿದ್ರು ಅನ್ನೋದು ಒಂದು ನೋವು ಎಲ್ಲೋ ಒಂದ್ ಕಡೆ ನನ್ಗೆ ಇನ್ನೂ ಕಾಡ್ತಿದೆ ಗುರುಜಿ.
ಇರುತ್ತವ್ವ, ತೊಂದರೆ ಇಲ್ಲ. ನಾನು ಹೇಳ್ದಂಗೆ ನಿನ್ನ ಪಾಲಿಗೆ ಬಂದಿರುವ ಸಂತಾನ ಇದೆಯಲ್ಲವ, ಇದನ್ನು ಮಾತ್ರ ನೀನು ನಂಬೋದು, ಇದು ಮಾತ್ರ ನಿನಗೆ ಮೋಸ ಮಾಡೋದಿಲ್ಲ.
ಹಾ ಗುರುಜಿ. ಹಾ ಗುರುಜಿ.
ಬಿಟ್ಟರೆ ಬೇರೆಲ್ಲ ಹೊರಗಿನಿಂದ ಯಾರು ಬಂದರೂ ನಿನ್ನ ಬಹುಶಃ ನಿನ್ನ ಸೌಂದರ್ಯದ ಕಾರಣಕ್ಕೂ ಇನ್ಯಾವುದೋ ಕಾರಣಕ್ಕೂ ಅಲ್ಲೊಂದು ಸ್ವಾರ್ಥ ಇರುತ್ತವ್ವ.
ಇಲ್ಲ ಗುರುಜಿ.
ನೀನು ಮಾಡಿದ ಉಪಕಾರ, ನೀನು ಮಾಡಿದ ಸಹಾಯ.
ಹೌದು ಗುರುಜಿ. ಎಲ್ರಿಗೂ ಒಳ್ಳೇದ್ ಮಾಡ್ದೆ ಗುರುಜಿ ನಾನು. ಅಕ್ಕನ್ಗೂ ಒಳ್ಳೇದ್ ಮಾಡ್ದೆ ಗುರುಜಿ, ಮೋಸ ಆಯ್ತು. ಫ್ರೆಂಡ್ಗೂ ತುಂಬಾ ಒಳ್ಳೇದ್ ಮಾಡ್ದೆ ಗುರುಜಿ, ತಾಯಿ ತರ ನಿಂತ್ಕೊಂಡೆ.
ಇಲ್ಲ ತಾಯಿ, ಅರ್ಥ ಮಾಡ್ಕೋ. ನಾನು ಸ್ವಯಂ ಒಬ್ಬ ಕಳ್ಳನಾಗಿದ್ದು, ನಾನು ಎಷ್ಟೋ ಜನಕ್ಕೆ ಉಪಕಾರ ಮಾಡಿದ್ರು ನಾನು ಪೊಲೀಸ್ನವ್ರ ದೃಷ್ಟಿಯಲ್ಲಿ ಒಬ್ಬ ಕಳ್ಳನೇ ಆಗಿರ್ತೀನಿ, ಹೌದಲ್ಲವ?
ಹ್ಮ್ ಹೌದು ಗುರುಜಿ.
ನೀನು ಸ್ವಯಂ ಕೆಟ್ಟ ದಾರಿಯಲ್ಲಿ ನೀನು ಯಾರಿಗೂ ಉಪಕಾರ ಮಾಡಿದ್ರು ಅದಕ್ಕೆ ಯಾವ ಅರ್ಥನೂ ಇಲ್ಲ.
ಅಂದ್ರೆ ನಾನು ಆ ತರ ಗುರುಜಿ, ನಾನು ಯಾವತ್ತೂ ಆ ಭಾವನೆ ಇಟ್ಕೊಂಡಿರ್ಲಿಲ್ಲ. ನನ್ಗೆ ಮೋಸದಿಂದ ಬಂದು ಮೋಸ ಮಾಡ್ಬಿಟ್ರಲ್ಲ ಗುರುಜಿ. ಒಳ್ಳೆ ಹುಡ್ಗಿನ ಬಂದು ಮೋಸದಿಂದ ಬಂದು ಮೋಸ ಮಾಡ್ಬಿಟ್ರು.
ನೀನೊಬ್ಬರಿಗೆ ಮೋಸ ಮಾಡೋದಾದರೆ ನಿನಗೆ ಮೋಸ ಮಾಡ್ಲಿಕ್ಕೆ ಹುಟ್ಟಿರ್ತಾರವ್ವ.
ಅದೇ ಗುರುಜಿ, ನಾನು ಮೋಸ ಹೋದೆ ಗುರುಜಿ.
ನೀನು ಅವತ್ತು ತೆಗೆದುಕೊಂಡ ನಿರ್ಧಾರ ಸಮರ್ಥನೆಗೆ ಯೋಗ್ಯವಾದದ್ದಲ್ಲ, ನೀನು ಅದನ್ನು ಬಿಡಬೇಕಲ್ಲಿಗೆ. ಮಗ ಬಂದಿದ್ದಾನೆ, ಅದು ನಿನ್ನ ಪಾಲಿಗೆ ವರವಾಗುತ್ತೆ.
ಬಿಟ್ಬಿಡ್ತೀನಿ ಗುರುಜಿ. ಗುರುಜಿ, ನನ್ಗೆ ಇನ್ನೊಂದು ಒಂದ್ ಮಾತಿದೆ ಗುರುಜಿ ಮನ್ಸಲ್ಲಿ. ಅಂದ್ರೆ ಈ ನನ್ನ ತಪ್ಪಿಂದ ನನ್ನ ತಾಯಿ ತಂದೆ ಕಣ್ಣಲ್ಲಿ ನೀರ್ ಹಾಕ್ಸಿದೀನಲ್ಲ ಗುರುಜಿ, ಅದಕ್ಕೆ ಕ್ಷಮೆ ಸಿಗುತ್ತಾ ಗುರುಜಿ ಸಾಯೋ ತನಕ?
<laughs> ಈಶ್ವರ, <laughs>
ನನ್ಗೆ ಆ ನೋವು ಕಾಡುತ್ತೆ ಗುರುಜಿ. ನಾನು ಯಾರು ಕೆಟ್ಟ ಹೆಸರು ತರಬಾರ್ದು ಅಂತ ನೊಂದಿದ್ನ ಗುರುಜಿ, ಅದನ್ ಮಾಡ್ಬಿಟ್ನಲ್ಲ ಅನ್ನೋದು ತುಂಬಾ ನೋವು ಗುರುಜಿ ನನ್ಗೆ. ಅವ್ರಿಗೆ ನೋವು ಕೊಟ್ಬಿಟ್ನಲ್ಲ ನಾನು, ಅದು ಒಂದು ನಾನ್ ಸಾಯೋ ತನಕ ಕಾಡ್ತಾನೆ ಇರುತ್ತೇನೋ, ಅದು ಒಂದು ನೋವು ಗುರುಜಿ ತುಂಬಾ. ನಾನ್ ಯಾವತ್ತೂ ಆತರ ಮಾಡಂಗಿದ್ರೆ ಮದ್ವೆಗ್ ಮುಂಚೆನೆ ಮಾಡಿದ್ರೆ ಅವ್ರಿಗೂ ಒಂದ್ ನಿಮಿಷ ಅವಳು ಇಷ್ಟಪಟ್ಟವಳು ಮದ್ವೆ ಆದ್ಲಂತ ಕ್ಷಮಿಸೋರು. ಯಾರಿಗೆ ನೋವು ಕೊಡಬಾರ್ದು ಅಂತ ಜೀವನದಲ್ಲಿ ನೊಂದಿದ್ನು ನಾನು, ತಾಳ್ಮೆಯಿಂದ ಬದುಕಿದ್ನು ನಾನು. ನನ್ನ ದುಡುಕಿಂದ ನನ್ನ ತಾಯಿ ತಂದೆ ನೊಂದ್ರಲ್ಲ, ಕಣ್ಣೀರ್ ಹಾಕ್ಸದ್ನಲ್ಲ ಅನ್ನೋ ಒಂದ್ ಕೊರಗು ನನ್ನ ಇವತ್ವರೆಗೂ ಕಾಡ್ತಿದೆ ಗುರುಜಿ. ಅದನ್ನ ನನ್ ಸಾಯೋ ತನಕ ಮರೆಯಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅವ್ರ ಕೈಯಲ್ಲಿ ನಾನು ನನ್ ಮಗಳು ಗ್ರೇಟ್ ಅನ್ನೋ ತರ ನಾನ್ ಬದುಕ್ಬೇಕು ಗುರುಜಿ. ನಾನು ಅದಕ್ ಚಾಲೆಂಜ್ ತಗೋಬೇಕು. ನನ್ ಕೈಯಲ್ಲಿ ಆದ್ರೆ ನಾಲ್ಕ್ ಜನಕ್ ನಾನು ಬದುಕಿ ಒಳ್ಳೇದ್ ಮಾಡಿ ಸಾಯ್ಬೇಕು ಗುರುಜಿ.
ಆಗುತ್ತವ?
ಅದೊಂದು ಆಸೆ ಇದೆ ಗುರುಜಿ.
ನಾನು ನಿನಗೆ ಭರವಸೆ ಕೊಡ್ತೀನಿ. ಸ್ವಲ್ಪ ಧರ್ಮ ಸೂಕ್ಷ್ಮವನ್ನು ವಿಸ್ತರಿಸಿ ಹೇಳ್ತೀನಿ, ಕೇಳಿಸ್ಕೊ, ಸರಿಯಾಗಿ ಕೇಳಿಸ್ಕೊ. ಇಲ್ಲಿ ಒಬ್ಬ ಕುಡುಕ ಗಂಡ ಸಿಗಲಿಕ್ಕೆ ನೇರವಾಗಿ ಅಥವಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿನ್ನ ತಂದೆ ತಾಯಿಯು ಕೂಡ ಅಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗಿದ್ರಲ್ಲವ?
ಹಾ ಗುರುಜಿ.
ಅರ್ಥಾತ್ ಅಂತ ಒಬ್ಬ ಗಂಡನನ್ನ ನಿನ್ನ ಬದುಕಲ್ಲಿ ಬಂದು, ಅಂದರೆ ತಂದೆ ತಾಯಿದು ಕೂಡ ಪ್ರತ್ಯಕ್ಷ ಪರೋಕ್ಷವಾಗಿ ಅವ್ರದ್ದು ಒಂಚೂರು ಅದರಲ್ಲಿ ಪಾತ್ರ ಇದೆ ಇಂಥ ಗಂಡ ಸಿಗಲಿ.
ಹೌದು ಗುರುಜಿ.
ನಾವು ಸಾಕಿರೋ ನಾಯಿಗೆ ಅನ್ನ ಹಾಕಲಿಲ್ಲ, ಸಾಕಿರೋ ನಾಯಿಗೂ ಉಪಚಾರ ಮಾಡಲಿಲ್ಲ, ಅದಕ್ಕೆ ಬದುಕೋದಿಕ್ಕೆ ಏನು ಬೇಕೋ ಅದನ್ನು ಕೊಡಲಿಲ್ಲ ಅಂದಾಗ ಸಹಜವಾಗಿ ಬೇರೆ ಕಡೆ ಇಟ್ಟು ಹುಡುಕೊಳ್ಳೋ, ಅನ್ನ ಹುಡುಕೊಳ್ಳೋ ಪ್ರಯತ್ನ ಮಾಡೇ ಮಾಡುತ್ತೆ.
ಗುರುಜಿ.
ಅದು ಪ್ರಕೃತಿ ನಿಯಮ, ಹೌದಲ್ಲವ?
ಹೌದು ಗುರುಜಿ.
ಅಂಥದ್ದೇ ಒಂದು ಪ್ರಯತ್ನ ನಿನ್ನಿಂದ ಆಯಿತು. ಆದರೆ ಅನ್ನದ ದೃಷ್ಟಿಯಿಂದ ನೋಡಿದ್ರೆ ಅದು ಧರ್ಮ ಅನ್ಸಿದ್ರು ಕೂಡ, ಬಟ್ ಬದುಕಿನ ಸಂಸ್ಕಾರದ ದೃಷ್ಟಿಯಿಂದ ನೋಡಿದಾಗ ಅದು ಕೆಟ್ಟದ್ದು ಅನ್ಸುತ್ತೆ.
ಹಾ ಗುರುಜಿ.
ಅಂದರೆ ಎರಡೆರಡು ರೀತಿ ಕಾಣುತ್ತೆ. ಬಟ್ ಸಮಾಜ ಯಾವುದನ್ನು ಎತ್ತಿ ಹಿಡಿಯುತ್ತೆ ಅಂದರೆ ಸಂಸ್ಕಾರವೇ ಮುಖ್ಯ.
ಹೌದು ಹೌದು ಗುರುಜಿ.
ಅನ್ನ ಇಲ್ಲ ಅಂತ ಸತ್ತವರು ನಮ್ಮ ಬದುಕಲ್ಲಿ ಅವರು ಕೇವಲ ಸಾವು ಅಂತ ಅಷ್ಟೇ ಪರಿಗಣಿಸ್ತೀವಿ. ಆದರೆ ನಡತೆಗೆಟ್ಟು ಸತ್ತವರನ್ನು ನಾವು ಸಾವು ಅಂತ ಗೌರವಾನ್ವಿತವಾಗೂ ನೋಡಲ್ಲ ಅವರನ್ನು.
ಹೌದು ಗುರುಜಿ. ಹೌದು ಗುರುಜಿ.
ಹಾಗಾಗಿ ಇಲ್ಲಿ ನಿನ್ನ ತಂದೆ ತಾಯಿಗಳು ಹಿಂಗ ಇಂಥ ಒಬ್ಬ ಗಂಡನಿಗೆ ಕೊಟ್ಟರು, ಪಾಪ ನಿನ್ನ ಬದುಕು ಹಾಳಾಗಲಿ ಅಂತ ಏನು ಅವ್ರು ಕೊಟ್ಟಿಲ್ಲ. ಬಟ್ ನೀನು ಇಲ್ಲಿ ಈತ ಏನು ವಿಚಿತ್ರ ನರಕ ತೋರಿಸ್ತಿದ್ದಾನೆ, ಇದನ್ನು ನಿನ್ನ ತಂದೆ ತಾಯಿ ಬಳಿ ಹೇಳಿದರೆ ಬೇರೆ ಏನೋ ದಾರಿ ಸಿಗ್ತಿತ್ತು.
ಹೌದು ಗುರುಜಿ.
ನೀನು ಸ್ವತಂತ್ರವಾಗಿ ಅದನ್ನು ಮುಚ್ಚಿಟ್ಟೆ, ನಿನಗೆಲ್ಲೋ ಒಂದು ದಾರಿ ಕಾಣಿತು, ಅಲ್ಲಿ ಹೊರಟು ನಿಂತ್ಕೊಂಡೆ, ಅಲ್ಲಿ ಯಾರೋ ಪರಪುರುಷ ಸಿಕ್ಕದ, ಅಲ್ಲಿ ನಿನಗೆ ಸಂತೋಷ, ನೆಮ್ಮದಿ, ಸುಖ, ಶಾಂತಿ ಸಿಗುತ್ತೆ ಎಂದುಕೊಂಡು ನೀನು ಮುಂದುವರೆದೆ.
ಹೌದು ಗುರುಜಿ. ಹೌದು ಗುರುಜಿ.
ಇವತ್ತು ನೋಡವ್ವ, ಇದಕ್ಕೆ ಯಾರ ಕಾರಣ ಅಂತ ಹೋದಾಗ ಎಲ್ಲರದ್ದೂ ಇಲ್ಲಿ ಪಾತ್ರ ಇದೆ.
ಹೌದು.
ಇದು ನಿನ್ನದು ಬಹುಮುಖ್ಯವಾದ ಪಾತ್ರ. ಆದರೆ ಬದುಕಲ್ಲಿ ಅನ್ನಕ್ಕೆ ಗತಿ ಇಲ್ಲ ಅಂದಾಗ ನಾನು ತಪ್ಪು ಮಾಡೋದು, ಅದಕ್ಕೆ ಹೇಳ್ತಾರೆ ಧರ್ಮಶಾಸ್ತ್ರ ಏನು ಹೇಳುತ್ತೆ, ಅನ್ನಕ್ಕಾಗಿ ಕಳ್ಳತನ ಮಾಡಿದ್ರೆ ದಯವಿಟ್ಟು ಅವನನ್ನು ಕ್ಷಮಿಸಿಬಿಡಿ ಎನ್ನುತ್ತೆ.
ಹೌದು ಗುರುಜಿ. ಹೌದು ಗುರುಜಿ. ಹ್ಮ್. ಹೌದು ಗುರುಜಿ.
ಆದರೆ ಸುಖಕ್ಕೋಸ್ಕರ, ಇಂದ್ರಿಯ ಸುಖಕ್ಕೆ, ಲೈಂಗಿಕತೆಗೆ ಅವನು ದ್ರೋಹ ಮಾಡಿದ್ರೆ ಅದು ಕ್ಷಮೆಗೆ ಅರ್ಹವಲ್ಲ.
ಅರ್ಥವಾಯ್ತಲ್ಲ
ಅಂದ್ರೆ ನಾನು ಆ ತರ ಭಾವನೆಯಿಂದ ನಾನು ಮಾತಾಡಿಲ್ಲ ಗುರುಜಿ.
ನನಗೆ?
ಮನೆಯಲ್ಲಿ.
ಕೇಳಿಸ್ಕೋ ಕೇಳಿಸ್ಕೋ, ನಿನಗೆ ಗಂಡನಲ್ಲಿ ಸಿಗದೇ ಇರೋ ಯಾವುದೇ ಸಂತೋಷ ಮನೆಯಲ್ಲಿ ಅನ್ನ ಸಿಕ್ತಿತ್ತು, ಹೌದಲ್ಲವಾ?
ಹಾ ಗುರುಜಿ. ಹೌದು ಗುರುಜಿ.
ನೀನು ಹೇಳ್ತೀಯ ನಾನು ಲೈಂಗಿಕತೆ ಆಸೆಯಿಂದ ಹೋಗಿಲ್ಲ, ಬಟ್ ಅಲ್ಟಿಮೇಟ್ಲಿ ಏನಾಯಿತು ಅಂದಾಗ ಅದೇ ಸತ್ಯ ಅಲ್ವನವ?
ಹೌದು ಗುರುಜಿ.
ಅದು ಹೆಂಗೆ ಅಂದರೆ, ನನಗೆ ಡಾಕ್ಟ್ರ್ ಹತ್ರ ಹೋದಾಗ ನನಗೆ ಏಡ್ಸ್ ಇದೆ ಅಂತ ಹೇಳೋದ್ರ ಬದಲು ನನಗೆ ಇಂಥದ್ದೊಂದು ಅಕ್ರಮ ಸಂಬಂಧಗಳಿದೆ ಅಂದರೆ ಡಾಕ್ಟ್ರಿಗೆ ಅರ್ಥ ಆಗುತ್ತೆ, ಹೌದಲ್ಲ?
ಹಾ ಗುರುಜಿ. ಹ್ಮ್. ಹೌದು ಗುರುಜಿ.
ನೀನು ಅದನ್ನು ಇಂಡೈರೆಕ್ಟಾಗಿ ಹೇಳ್ತಿದ್ದೀಯ ಅಷ್ಟೇ.
ಹ್ಮ್.
ಅಂತಿಮಗ ನೀನು ಹೋಗಿದ್ದ ಉದ್ದೇಶ ಅದಿಲ್ಲದೆ ಇರ್ಬೋದು, ಬಟ್ ಅವನು ಬಂದಿದ್ದ ಉದ್ದೇಶ ಅದೇ ಆಗಿತ್ತಲ್ಲ.
ಹೌದು ಗುರುಜಿ.
ಮತ್ತು ಅದಕ್ಕೇನು ಅರ್ಥ ಇದೆ ಮತ್ತೆ? ಅಂದರೆ ನಿನ್ನ ಒಳಗಿನ ಉದ್ದೇಶಕ್ಕೆ ಅಲ್ಲಿ ಅರ್ಥ ಇರೋದಿಲ್ಲ. ಆಯಿತು, ನೀನೇನೋ ಒಳ್ಳೆ ಉದ್ದೇಶದಿಂದ ಹೋದೆ, ಬಟ್ ಅವನು ಬಂದಿರೋದು ನಿನ್ನನ್ನು ಬಳಸ್ಕೊಳ್ಳೋ ಉದ್ದೇಶದಿಂದ ಅಂತ ಗೊತ್ತಾದಾಗಲಾದ್ರೂ ವಾಪಸ್ ಬಂದಿದ್ರೆ ನಿನ್ನ ಮಾತು ನಂಬಿನಿ, ಹೌದವ್ವ ನಿನಗೆ ಉದ್ದೇಶ ಅದಿರಲಿಲ್ಲ ಅಂತ. ಎಷ್ಟು ಮುಂದುವರೆದಿ ನೀನು ಬಿಡು.
ನಾನ್ ತುಂಬಾ ಹೇಳ್ದೆ ಗುರುಜಿ ಆ ವ್ಯಕ್ತಿಗೆ.
ಈಗ ನಾನು ಅದೊಂದು ಚರ್ಚೆ ಮಾಡಲ್ಲ, ಧರ್ಮ ನಿನ್ನ ಕಡೆ ಇಲ್ಲ, ಅದಕ್ಕೆ ವಿಸ್ತಾರವಾಗಿ ಬಿಡಿಸಿ ಹೇಳಿದ್ದೀನಿ. ಈಗ ನಿನಗಿರೋ ಪ್ರಶ್ನೆ, ನನ್ನ ಜೀವಿತಾವಧಿಯಲ್ಲಿ ಯಾಕೋ ನಾನು ಈಗ ನಡ್ಕೊಂಡು ಬಿಟ್ಟೆ, ನನ್ನ ತಂದೆ ತಾಯಿ ಕಣ್ಣೀರು ಹಾಕಿಸ್ಬಿಟ್ಟೆ, ಅಥವಾ ಅವರ ಹೆಸರು ಹಾಳು ಮಾಡೋ ಥರದ್ದು.
ಹಾ ಗುರುಜಿ.
ಈಗ ಊರಿನವರೆಲ್ಲ ಅವರನ್ನು ಕೆಟ್ಟವರು ಅಂತ ಏನು ಹೇಳ್ತಿಲ್ಲ, ಬಟ್ ನಿನ್ನ ಆತ್ಮಸಾಕ್ಷಿ ಚುಚ್ಚುತ್ತಾ ಇದೆ.
ಅಂದ್ರೆ ಅಂದ್ರೆ ಗುರುಜಿ ಅವರು ಇವತ್ತು ಒಂದ್ ನಂಬಿಕೆಲಿದ್ದಾರೆ ಗುರುಜಿ. ನಮ್ಮ ಅಕ್ಕ ಹೋಗಿ ನನ್ ಮೇಲೆ ಕಂಪ್ಲೇಂಟ್ ಹೇಳ್ದಾಗ್ಲೂನು ಅವರು ನಮ್ ದೊಡ್ಡಕ್ಕನ್ಗೆ ಬೈದಿದ್ದಾರೆ, ನೀನು ಅವಳ ಮೇಲೆ ಹೇಳಕ್ ಬರ್ಬೇಡ, ಅವಳು ಏನು ಅಂತ ನಮಗ್ ಗೊತ್ತು, ಅವಳ ಬಗ್ಗೆ ಮಾತಾಡಕ್ ನೀನ್ ಬರ್ಬೇಡ, ನಿನ್ ಮನೆ ಹಾಳ್ ಬುದ್ಧಿಗಳು ಬಿಡು, ಅವಳು ಯಾವತ್ತಿದ್ರು ಗಂಡಸ್ತರ, ಅವಳು ಆ ತರದವಳಲ್ಲ, ಎಲ್ಲಾರ ಹತ್ರ ಮಾತಾಡ್ತಾಳೆ, ಆ ತರ ಹುಡ್ಗಿ ಅವಳು, ನೀನ್ ಅವಳ ಮೇಲೆ ಹೇಳ್ಬೇಡ ಅಂತ ಅವಳಿಗೆ ಬೈದಿದ್ದಾರೆ.
<laughs>
ಬಟ್ ಒಳಗಡೆ ನೊಂದಿದ್ದಾರೆ. ನನ್ನ ಏನು ಅವ್ರು ಅಸಭ್ಯ ಕೇಳಿಲ್ಲ ಗುರುಜಿ. ಆದ್ರೆ ನನ್ಗೆ ಮಾತ್ರ ನಾನು ಅವ್ರಿಗೆ ನೋವು ಕೊಟ್ಟಿದ್ದೀನಿ ಅನ್ನೋ ಪಶ್ಚಾತ್ತಾಪ ನನ್ನಲ್ಲಿ ಇವತ್ವರೆಗೂ ಕಾಡ್ತಿದೆ.
ಬಟ್ ಈಗ ಗಂಡನಿಂದ ಬೇರೆ ಇರೋದ್ರ ಬಗ್ಗೆ ಕೇಳಿಲ್ವಾ, ಯಾಕೆ ದೂರ ಇದೆಯಾ?
ಅಲ್ಲ ಗೊತ್ತು ಗುರುಜಿ, ಅವ್ರಿಗೆ ಗೊತ್ತು ಗಂಡ ಸರಿ ಇಲ್ಲ, ಇಂಥವ್ನು ಕೊಟ್ಬಿಟ್ವಿ ಅನ್ನೋ ದುಃಖ ಅವ್ರಿಗಿದೆ ಗುರುಜಿ. ಅವರು ಇಂಥವ್ನು ಅಂತ ಗೊತ್ತಿರ್ಲಿಲ್ಲಮ್ಮ, ನಿನ್ ಹಣೆಲ್ ನಾವ್ ಬರೆಯಕ್ಕಾಗ್ಲಿಲ್ಲ, ಭಗವಂತ ಬರ್ದಿದ್ದ ಆಗೋಯ್ತು, ನಿನ್ ಮಗನ್ನ ನೀನು ಸಾಕು, ಗಂಡಸ್ ತರ ನೀನ್ ಸಾಕು, ಇನ್ ಅವ್ನ್ ಸವಾಸನೆ ಅವ್ನ್ ಬರ್ಲಿಲ್ಲ ಅಂದ್ರೂ ಬೇಡ, ನೀನ್ ಒಬ್ಳೆ ದುಡ್ಕೊಂಡು ಬದುಕು ಅಂತಾನೆ ಹೇಳ್ತಾರೆ ಗುರುಜಿ ಅವರು.
ಅಷ್ಟೇ ನಮ್ಮ, ಅಷ್ಟೇ ಅಷ್ಟೇ. ಈಗ ನಾನು ಈ ಕೃಷ್ಣ ಸನ್ನಿಧಾನದಲ್ಲಿ ಕೂತು ಹೇಳ್ತೀನಿ ತಾಯಿ, ಇಲ್ಲಿವರೆಗೂ ಏನಾಗಿದೆಯೋ ಅದು ಯಾವುದರ ಪಾಪವೂ ನಿನಗೆ ತಗಲದಂಗಿರಲಿ, ಇನ್ನು ಮುಂದೆ ಅದು ಯಾವುದೂ ನಿನ್ನನ್ನು ಬಾಧಿಸದಿರಲಿ. ಆದರೆ ಇನ್ನೊಂದು ಬಾರಿ ತಪ್ಪಾಯಿತು ಅಂದರೂ ಕೂಡ ಅದು ಬೇರೆಯೇ ಅರ್ಥಕ್ಕೆ ಹೋಗುತ್ತೆ, ಅದು ಬೇರೆಯೇ ಸ್ಥಿತಿಗೆ ಹೋಗುತ್ತೆ. ನಿನ್ನ ಮಗ ಕೂಡ ನಿನ್ನ ಕೈ ತಪ್ಪುತ್ತಾನೆ.
ಹೌದು ಗುರುಜಿ. ಇಲ್ಲ ಗುರುಜಿ, ನಾನು
ಇಲ್ಲಿಂದೀಚೆಗೆ ಕೇಳಿಸ್ಕೊ, ಇಲ್ಲಿಂದೀಚೆಗೆ ಅವನು ಸೈಟು ಅಥವಾ ಅವನೇನು ಮಾಡಿಸಿದ್ದ ಅದು ಮಾಡಿ ನೀನು ಕೊಟ್ಟಿದೀಯಾ, ಅವನು ಕೊಟ್ಟನೆ ಅದಾಯಿತು.
ಹಾ ಗುರುಜಿ.
ಏನು ಕೊಟ್ರಿ ಬೇಡ, ಅದು ಯಾವುದು ಅದು ಆಸ್ತಿ, ನೀವು ಸತ್ತ ಮೇಲೂ ಅದು ಇಲ್ಲೇ ಇರುತ್ತೆ. ಆದರೆ ನಿಮ್ಮ ಜೊತೆಗೇ ಬರುವಂಥದ್ದು ನಿಮ್ಮ ಸಂಸ್ಕಾರ, ನಿಮ್ಮ ನಡತೆ, ನಿಮ್ಮ ಅಂತರಂಗದಲ್ಲಿದ್ದ ಭಾವನೆಗಳು, ಆಲೋಚನೆಗಳು, ವಿಚಾರಗಳು.
ಹೌದು ಗುರುಜಿ.
ಹಾಗಾಗಿ ಅವನು ಕೊಟ್ಟಿದ್ನೆಲ್ಲ ಬಿಡು, ನೀನು ದುಡ್ಡು ಸಾಕು. ಒಂದು ಮಗು ಸಾಕ್ಲೋರ್ದಷ್ಟು ಏನು ದರಿದ್ರತನ ಕೊಟ್ಟಿಲ್ಲ ಭಗವಂತ.
ಇಲ್ಲ ಹೌದು ಗುರುಜಿ.
ನಡತೆ ಕೆಡಿಸ್ಕೊಂಡು 100 ವರ್ಷ ಬದುಕುವುದಕ್ಕಿಂತ ನಿನ್ನ ಮಗನಿಗೆ ಒಳ್ಳೆ ತಾಯಿ ಆಗವ.
ಹೌದು ಗುರುಜಿ.
ನೋಡ್ ತಾಯಿ, ಮದುವೆ ಆಗೋದ್ರ ಬಗ್ಗೆ ಇನ್ನೊಂದು ನಿನ್ನ ಬದುಕು ಹೆಜ್ಜೆ ಇಡೋದ್ರ ಬಗ್ಗೆ ಬೇಡ ಅಂತ ನಾನು ಹೇಳಲ್ಲ, ಬಟ್ ಎಲ್ಲದಕ್ಕೊಂದು ಧರ್ಮದ ದಾರಿ ಇದೆ.
ಹೌದು ಗುರುಜಿ.
ಹೌದು ಗುರುಜಿ.
ಹಂಗೆ ನಡ್ಕೊಂಡ್ರೆ ಸಮಾಜ ನಿನ್ನನ್ನು ಗೌರವಿಸುತ್ತೆ.
ಹಾ.
ಗಂಡ ಸರಿ ಇಲ್ಲ ಕಣ್ರಿ, ಅದಕ್ಕೆ ಡೈವರ್ಸ್ ಕೊಟ್ಲು, ಇನ್ನೊಂದು ಮದುವೆ ಆಗಿದ್ದಾಳೆ, ಈಗ ಮಗನ ಸಾಕ್ತಿದ್ದಾಳೆ, ಅದರಲ್ಲಿ ಏನ್ರಿ ತಪ್ಪಿದೆ ಅಂತ ಹೇಳ್ಬೋದು. ಬಟ್ ಈ ವಿಚಾರಗಳಿದ್ದಾವಲ್ಲ, ಹಂಗೆ ಹೇಳಲಿಕ್ಕಾಗಲ್ಲ.
ಹೌದು ಗುರುಜಿ.
ಅದು
ಇಲ್ಲ, ಇನ್ನು ಡೈವರ್ಸ್ ಏನಕ್ಕೆ ಗುರುಜಿ, ಎಲ್ಲೋ ಇದ್ಕೊಳ್ಳಿ, ನಾನು ಯಾವ್ದು ಕೊಡಲ್ಲ, ಏನು ಕೆಟ್ಟದು ಮಾಡಲ್ಲ, ನಾನು ಉಸಿರಿರೋವರೆಗೂ ಮಗನಿಗೋಸ್ಕರ ನೀವ್ ಹೇಳ್ದಂಗೆ ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ ಗುರುಜಿ. ಸತ್ರೆ ಹಿಂಗೆ ಇದ್ದಿ ಸಾಯ್ಬೇಕು. ನಾನು ಯಾವತ್ತೂ ಬೇಕು ಅಂತ ತಪ್ಪು ಮಾಡಿದ್ದಿಲ್ಲ, ಯಾರ ಜೀವನದಲ್ಲೂ ನಾನು ಹಾಳು ಮಾಡಿಲ್ಲ ಗುರುಜಿ. ಎಲ್ರೂ ನನಗ್ ಮೋಸ ಮಾಡಿದ್ರು, ಆದ್ರೆ ಅವ್ರು ಚೆನ್ನಾಗಿರ್ಲಿ ಗುರುಜಿ, ನಾನು ಅವ್ರಿಗೂ ಕೆಟ್ಟದ್ ಬಯಸಲ್ಲ, ನನ್ನ ಹಣೆ ಬರಕ್ಕೆ ಯಾರನ್ನೂ ಹೊಣೆ ಮಾಡಕ್ಕಾಗಲ್ಲ, ಅವರು ಚೆನ್ನಾಗಿರ್ಲಿ ಗುರುಜಿ. ನಾನಿನ್ನು ಅಂದ್ರೆ ನೆನಪು ನನ್ಗೆ ನನ್ನ ತಾಯಿ ತಂದೆಗೆ ನೋವು ಕೊಟ್ನಲ್ಲ ಅನ್ನೋದೊಂದು ನನ್ನಿಂದ ನನ್ ಮಗನ್ಗೆ ನನ್ನ ತಾಯಿ ತಂದೆಗೆ ನೋವಾಗಿದೆ ಗುರುಜಿ.
ಸಹಜವಾಗಿ ಬರುತ್ತವ. ನನ್ನ ಮಾತನ್ನು ಅಂತಿಮ ಮಾಡ್ಕೊ, ನನ್ನ ಮಾತನ್ನು ಅಂತಿಮ ಮಾಡ್ಕೊ. ಮಗ ಕಳಿಸಬೇಕಿತ್ತು, ನಿನ್ನ ಬಳಿ ಬಂದಿದ್ದಾನೆ.
ಹಾ ಗುರುಜಿ.
ಇಲ್ಲಿಂದೀಚೆಗೆ ನಿನಗೆ ಎಲ್ಲ ವಿಚಾರದಲ್ಲೂ ಯಶಸ್ಸು ಬರುತ್ತೆ ತಾಯಿ, ನೀನು ಯೋಚನೆ ಮಾಡಬೇಡ.
ಹಾ ಗುರುಜಿ. ಹಾ ಗುರುಜಿ.
ನಿನಗೆ ಯಾವ ಸಂಕಟವೂ ಒಂದು ವೇಳೆ ಅಂಟಿಲ್ ನೀನೇ ಇಂಥ ವಿಚಾರಗಳು ನೋಡು ತಾಯಿ, ದುಡ್ಡಿನಲ್ಲಿ ಒಂಚೂರು ನಷ್ಟ ಆಗಲಿ, ಯಾರೋ ಅದರಲ್ಲಿ ನಿನಗೆ ಮೋಸ ಮಾಡಲಿ, ಫೈನ್.
ಹಾ.
ಬಟ್ ಈ ಈ ಈ ಚಾರಿತ್ರ್ಯ ಅನ್ನೋದಿದೆಯಲ್ಲ, ಕ್ಯಾರೆಕ್ಟರ್ ಇದೆಯಲ್ಲ, ಇದರಲ್ಲಿ ಏನಾಗ್ಬಿಡುತ್ತೆ, ನಿನ್ನ ಮಗನೇ ಸ್ವಲ್ಪ ನಿನ್ನನ್ನು ಯಾಕೋ ದುರಾಯಿಸ್ಕೊಂಡು ನೋಡೋ ಥರ ಶುರುವಾದರೆ ನಿನಗೆ ಹೇಸಿಗೆ ಆಗ್ಬಿಡುತ್ತೆ ಜೀವನ.
ಹೌದು ಗುರುಜಿ. ಹೌದು ಗುರುಜಿ. ಹೌದು ಗುರುಜಿ. ಹೌದು ಗುರುಜಿ.
ಹಾಗಾಗಿ ಇಲ್ಲಿ ಎಂಥ ಸುಂದರ ಗಂಧರ್ವ ಪುರುಷನೇ ಬರಲಿ, ನಿನಗೆ ನಿನ್ನ ಮಗ ಆಯ್ತಲ್ಲ.
ಹೌದು ಗುರುಜಿ. ಹೌದು ಗುರುಜಿ. ಹೌದು ಗುರುಜಿ. ಹೌದು ಗುರುಜಿ.
ನಾನು ನಿನಗೆ ಸದಾ ಮಾರ್ಗದರ್ಶಕನಾಗಿರ್ತೀನಿ ತಾಯಿ. ನಿನ್ನ ತಂದೆ ತಾಯಿಯೂ ಅವರೂ ಕ್ಷಮಿಸಿದ್ದಾರೆ, ಅವ್ರ ಬಾಯಿಂದಲೂ ಬಂದಿದೆ, ನೋಡುವ ಯಾಕೋ ಹಿಂಗೆ ಆಗ್ಬಿಟ್ಟಿದೆ, ನಾವು ಉದ್ದೇಶಪೂರ್ವಕವಾಗಿ ಮಾಡಲಿಲ್ಲ, ಈಗ ಅವನನ್ನು ಬಿಡು, ನಿನ್ನ ಪಾಡಿಗೆ ನಿನ್ನ ಮಗು ನೋಡ್ಕೊಂಡಿರು.
ಹಾ ಗುರು. ಹೌದು ಗುರುಜಿ. ಹೌದು.
ಅದು ಅವ್ರ ಬಾಯಿಲಿಂದ ಬಂದಿರೋ ಆ ಆಶೀರ್ವಾದ.
ಹ್ಮ್.
ನನ್ನಿಂದ ಮಗು ವಾಪಸ್ ಬರಲಿಲ್ಲ, ಅವ್ರ ಆಶೀರ್ವಾದ ಇತ್ತು.
ಹೌದು. ಇಲ್ಲ ಗುರುಜಿ, ಇವತ್ತು ಬೆಳಗ್ಗೆನೆ ನನ್ನ ತಾಯಿಗೆ ಫೋನ್ ಮಾಡಿದ್ದೆ ಗುರುಜಿ, ಅವರು ನೋವು ತಿಂತಾರೆ ಅಂತ, ಮಗ ಬಂದ ಅಂತ ತುಂಬಾ ಖುಷಿ ಪಟ್ರು ಗುರುಜಿ. ನಿನಗ್ ಗಂಡ ಬೇಡಮ್ಮ, ಅವನಿಂದ ನೀನ್ ಅನ್ಭೋಗ್ಸಿರೋದು ಸಾಕು, ಅವ್ನ್ ಬೇಡವೇ ಬೇಡ, ನಿನ್ ಮಗನೇ ನಿನ್ಗೆಲ್ಲ, ಅವನ್ನ ನೀನು ಅವನ್ದು ನೀವ್ ಹೆಂಗ್ ಹೇಳಿದ್ರಿ ಅವ್ರು ನಮ್ ತಾಯಿನೂ ಹಂಗೆ ಹೇಳಿದ್ರು, ಬೇಡಮ್ಮ ಅವ್ನ್ ಬಂದ್ರೆ ಬರ್ಲಿ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಿನ್ ಹಣೆಲ್ ಅಷ್ಟೇ ಬರ್ದಿರೋದು, ನಿನ್ ಮಗನೇ ನಿನ್ ಸರ್ವಸ್ವ ಅನ್ಕೊಂಡ್ ಬದುಕ್ಬಿಡು ಸಾಕು.
ಬೇಡವ, ಇಲ್ಲಿ ನೀನು ಅದನ್ನು ಕುರಿಲೇ ಬೇಡ. ಒಂದು ಬಹುಶಃ ಅತ್ತೆನೋ ಮಾವನೋ ಇನ್ಯಾವುದೋ ಒಂದು ಬೆಂಬಲ ಇದ್ದಿದ್ರೆ ನಾನೇ ಹೇಳ್ತಿದ್ದೆ, ಹೋಗವ ಒಂದ್ಸಲ ಪ್ರಯತ್ನ ಮಾಡು ಅಂತ. ಅಲ್ಲಿ ಇಡೀ ಮೂಲ ಬೇರೆ ಹಾದಿ ತಪ್ಪಿರೋದ್ರಿಂದ ನೀನು ಅಲ್ಲಿ ಬದಲಾವಣೆಯನ್ನು ನಿರೀಕ್ಷೆ ಮಾಡಬೇಡ, ಅರ್ಥ ಆಯ್ತಲ್ಲ? ಮತ್ತು ಅವ್ರ ಮೇಲೆ ದ್ವೇಷನೂ ಬೇಡ.
ಹಾ ಗುರುಜಿ.
ನಿನ್ನ ಮಗ ಅಲ್ಲಿಗೂ ಹೋಗಲಿ ಇಲ್ಲಿಗೂ ಬರಲಿ, ನೀನು ಅದಕ್ಕೆ ಅಡ್ಡಿ ಬರಬೇಡ.
ಇಲ್ಲ ಗುರುಜಿ, ನಾನ್ ಯಾವತ್ತೂ ಆತರ ಮಾಡಲ್ಲ ಗುರುಜಿ.
ನೀನೊಬ್ಬ ತಾಯಿಯಾಗಿ ನೀನು ನಿನ್ನ ನಡೆ ನುಡಿ, ನಿನ್ನ ದೇಹ ಮನಸ್ಸು ಬುದ್ಧಿ ತುಂಬ ಎಲ್ಲ ಕಣ್ಣು ಎಚ್ಚರವಾಗಿರ್ಬೇಕವ್ವ.
ಹೌದು ಗುರುಜಿ. ಹೌದು ಗುರುಜಿ.
ಯಾಕಂದರೆ ನಿನ್ನ ಕತೆ ಗೊತ್ತಿಲ್ಲದೆ ಹೋದಾಗ ಬಿಡಪ್ಪ ಇವಳು ಮದುವೆ ಆಗಿರೋ ಹೆಣ್ಣು, what ever it is, ಏನೋ ಒಂದಷ್ಟು ಭಾವನೆಗಳು ಬರ್ಬೋದು.
ಹೌದು ಗುರುಜಿ.
ಬಟ್ ನೀನು ಯಾವಾಗ ಒಂಟಿ ಅಂತ ಗೊತ್ತಾಗುತ್ತೋ ಜಗತ್ತು ಬೇರೆ ಥರ ನೋಡುತ್ತೆ.
ಹೌದು ಗುರುಜಿ. ಹೌದು.
ಅದಕ್ಕೆ ನೀನು ತಲೆ ಕೆಡಿಸ್ಕೊಳ್ಬೇಡ. ಯಾಕಂದರೆ ಅವ್ರ ದೃಷ್ಟಿಕೋನವನ್ನು ನೀನು ಬದಲಾಯಿಸ್ಲಿಕ್ಕಾಗಲ್ಲ. ನಿನ್ನ ಛಲವನ್ನು ಬಿಡಬೇಡ.
ಹೌದು ಗುರುಜಿ.
ನಿನ್ನ ತಂದೆ ತಾಯಿ ಬದುಕಿರೋ ಅಷ್ಟರಲ್ಲಿ ಅಯ್ಯೋ ನನ್ನ ಮಗಳು ಹೀಗೆ ಯಾಕೋ ಭಗವಂತ ಅಥವಾ ನಾವು ಕೆಟ್ಟವ್ರಿಗೆ ಕೊಟ್ಟು ಮದುವೆ ಮಾಡಿದ್ರು ನನ್ನ ಮಗಳು ಛಲದಿಂದ ಬದುಕಿ ನಿಂತ್ಲಪ್ಪ ನೋಡು, ಆ ಮಗ ಈಗ ದೇವರಂತ ಹುಡುಗ.
ಹೌದು ಗುರುಜಿ.
ನಿನ್ನ ಮಗನಲ್ಲಿ ನಾನು ಹೇಳ್ತೀನವ, ನಿನ್ನ ಬದುಕು ಏನಾಯಿತು ಅದು ಒಂದು ಚಿಕ್ಕ ಕಪ್ಪು ಚುಕ್ಕೆ, ಅದು ಬಿಡು. ನಿನ್ನ ಮಗನನ್ನು ಶ್ರೇಷ್ಠ ಪುರುಷನನ್ನಾಗಿ ನೀನು ಅವನನ್ನು ಸಮಾಜಕ್ಕೆ ಕೊಡುಗೆ ಕೊಡಬೇಕು.
ಹೌದು ಗುರುಜಿ.
ಒಬ್ಬ ತಾಯಿಯಾಗಿ ಈ ಸಮಾಜದಕ್ಕೆ ಒಬ್ಬ ಸತ್ಪುರುಷನನ್ನು, ಒಬ್ಬ ಒಳ್ಳೆಯ ಪ್ರಜೆಯನ್ನು ಕೊಡುವುದು ಒಬ್ಬ ತಾಯಿಯಂದಿರ ಕರ್ತವ್ಯ.
ಹೌದು ಗುರುಜಿ.
ಯಾಕಂದರೆ ತಾಯಂದಿರೇ ಭ್ರಷ್ಟರಾಗ್ಬಿಟ್ರೆ ಮಕ್ಕಳು ಸಮಾಜಕ್ಕೆ ಮಾರಕವಾಗ್ಬಿಡ್ತಾರೆ.
ಹ್ಮ್. ಗುರುಜಿ, ನಂದು ಒಂದು ಆಸೆ ಗುರುಜಿ, ನಾನ್ ನಿಮ್ಗೊಂದ್ ಮಾತ್ ಕೊಡ್ತೀನಿ ಗುರುಜಿ. ನಾನ್ ಬದುಕಿರೋವರೆಗೂ ನಾನ್ ಯಾವತ್ತೂ ಕೆಟ್ಟದ್ ಯಾರನ್ನು ಕೆಟ್ಟ ದೃಷ್ಟಿಲಿ ನೋಡಲ್ಲ ಗುರುಜಿ. ನನ್ ಜೀವನದಲ್ಲಿ ನಾನ್ ಕೆಟ್ಟ ಕೆಲ್ಸ ಮಾಡಲ್ಲ.
<laughs>
ನನ್ ಸುತ್ತಮುತ್ತ ಯಾರೇ ಕೆಟ್ಟದ್ ಮಾಡಿದ್ರು ನನ್ ಕೈಲಾದಷ್ಟು ನಾನು ತಿದ್ದುವಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಯಾರನ್ನೂ ನಂಬಕ್ಕಾಗಲ್ಲ ಗುರುಜಿ ಇವತ್ತಿನ ಜಗತ್ತಲ್ಲಿ. ಒಳ್ಳೆಯವ್ರ ತರಾನೇ ಬಂದು ಮೋಸ ಮಾಡೋಗ್ಬಿಡ್ತಾರೆ. ನನ್ ಯಾರಾದ್ರೂ ನನ್ ಮುಂದೆ ಕಣ್ಣೀರ್ ಹಾಕೋ ಹೆಣ್ಮಕ್ಳಿಗೆ ನನ್ ಕೈಲಾದಷ್ಟು ನಾನು ಅಂದ್ರೆ ತಿದ್ದು, ನೀವ್ ಹೆಂಗೆ ನಾಲ್ಕ್ ಜನಕ್ ಬುದ್ಧಿ ಹೇಳ್ತಿದ್ದೀರಾ ಗುರುಜಿ, ನನ್ಗೆ ಯಾರಾದ್ರೂ ಅಂತವ್ರು ಕಂಡ್ ಬಂದ್ರೆ ನನ್ ಕೈಲಾದಷ್ಟು ನಾನು ತಿದ್ದಿ ಬುದ್ಧಿ ಹೇಳಕ್ ಪ್ರಯತ್ನ ಪಡ್ತೀನಿ ಗುರುಜಿ. ನಾನ್ ಮಾತ್ರ ನನ್ನ ಉಸಿರಿರೋವರೆಗೂ ನನ್ ಮಗನ್ಗೋಸ್ಕರನೇ, ನನ್ ತಾಯಿ ತಂದೆಗೋಸ್ಕರನೇ ಬದುಕ್ತೀನಿ ಗುರುಜಿ. ಯಾವತ್ತೂ ನನ್ನ ಜೀವನದಲ್ಲೂ ನನ್ಗೆ ಗೊತ್ತಿದ್ದು ನಾನ್ ಕೆಟ್ಟ ಕೆಲ್ಸ ಮಾಡಲ್ಲ ಗುರುಜಿ, ಗೊತ್ತಿಲ್ದೇನು ನಾನ್ ಮಾಡಲ್ಲ.
ಸಂತೋಷ ತಾಯಿ.
ಅಂತ ದಿನ ನಾನು ಪ್ರಾಣ ಕಳ್ಕೊತೀನಿ ಹೊರ್ತು ಇನ್ನು ಯಾವ್ದೇ ಒಂದು ನಿರ್ಧಾರ ನಾನ್ ಮಾಡಲ್ಲ ಗುರುಜಿ.
<laughs>
ಬೇಡ ಗುರುಜಿ, ಅದು ಯಾವ್ದು ಶಾಶ್ವತ ಅಲ್ಲ ಅಂತ ಗೊತ್ತಾಯ್ತು ಗುರುಜಿ.
ಕೃಷ್ಣ ನೋಟ್ ಮಾಡ್ಕೊಂಡಿದ್ದಾನೆ ಈಗ. ಕೃಷ್ಣ ನೋಟ್ ಮಾಡ್ಕೊಂಡಿದ್ದಾನೆ ಈಗ. <laughs> ಆಗಲಿ ಆಗಲಿ ಆಗಲಿ.
ಇಲ್ಲ ಗುರುಜಿ, ನಾನು ತುಂಬಾ ನೊಂದೆ ಗುರುಜಿ. ಎಷ್ಟು ಅಂದ್ರೆ ಅದನ್ನ ಹೇಳಕ್ಕಾಗಲ್ಲ ಗುರುಜಿ.
ಇದು ಒಂದು ಹೆಣ್ಮಗಳಲ್ಲಿ ಬರಬೇಕಾಗಿರೋ ಬದಲಾವಣೆ ಅಂದ್ರೆ ಇದವ್ವ.
ನಾನು ಒಂಟಿಯಾಗಿ
ಈ
ಗುರುಜಿ, ನಾನು 3 ತಿಂಗಳಲ್ಲಿ ಅನ್ಭೋಗ್ಸಿರೋ ನರ್ಕನ ಬಹುಶಃ ನಿಮ್ಮ ಮಾತುಗಳು ಅಂದ್ರೆ ಒಂದ್ ಕಡೆ ನೀವು ನಿಮ್ ಮಾತ್ ಕೇಳ್ತಿದ್ರು ನನ್ಗೆ ಸಾಯ್ಬೇಕು ಅನ್ಸೋದು ಗುರುಜಿ. ನೀವ್ ಒಂದಿನ ಹೇಳ್ತಿದ್ರಿ ಗುರುಜಿ ಕಾರ್ಯಕ್ರಮದಲ್ಲಿ, ಒಂದು ಹೆಣ್ಣು ಸಾಯ್ಬೇಕು ಅಂತ ನಿರ್ಧಾರ ಮಾಡಿದಾಗ ನೀವು ಬೆಳಕರಿಯೋವರೆಗೂ ಅವ್ರ ಹತ್ರ ಮಾತಾಡಿ ಅವ್ರ ಜೀವ ನೀವು
ಹೌದು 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 ಹೌದು.
ಗುರುಜಿ ಅದನ್ನ ಕೇಳಿಸ್ಕೊಂಡಾಗ ನಾನು ಯೋಚನೆ ಮಾಡಿದೆ, ಒಂದು ಜೀವಕ್ಕೋಸ್ಕರ ನೀವು ನಿದ್ದೆ ಬಿಟ್ಟು ನಿಮ್ ಎಲ್ಲಾ ಇದನ್ನು ಬಿಟ್ಟು ನೀವು ಒಂದ್ ಜೀವ ಉಳ್ಸಕ್ಕೋಸ್ಕರ ನೀವು ಅಷ್ಟು ಇದ್ ಮಾಡಿದೀರಾ ಅಂದಾಗ ನಾವು ದುಡುಕಿ ಸಾಯೋದ್ರಲ್ಲಿ ಅರ್ಥನೇ ಇಲ್ಲ ಗುರುಜಿ.
ಪಾಪ ಅವತ್ತವರು. ಹೌದು ಹೌದು.
ಯಾರ್ ನನ್ನ ಅವಮಾನ ಮಾಡಿ ನಂಬಿಸಿ ಮೋಸ ಮಾಡಿದಾರೋ ಅಂತವ್ರ ಮುಂದೆ ನಾನು ಚೆನ್ನಾಗ್ ಬದುಕ್ತೀನಿ ಗುರುಜಿ.
ಈ ಬದುಕು ಪವಿತ್ರವಾದದ್ದವ. ನೀನು ಸತ್ರೆ ನಿನ್ನ ಗಂಡ ಇನ್ನೊಂದು ಮದುವೆ ಆಗ್ತಾನೆ, ಅಥವಾ ಇವನು ಯಾರೋ ಇನ್ನೊಂದು ಹೆಣ್ಣನ್ನು ಹುಡುಕೊಳ್ತಾನೆ. ನಿನ್ನ ಮಗನ ಬದುಕು ಯೋಚನೆ ಮಾಡವ.
ಹೌದು ಗುರುಜಿ, ನಾನು ನನ್ನ ಮಗನ್ನ ಯಾವ ತರ ಅಂದ್ರೆ ಗುರುಜಿ, ಅವನ್ನ ಅಂಬೇಡ್ಕರ್ ಮಾಡಕ್ ಆಗದೆ ಇರ್ಬೋದು, ವಿವೇಕಾನಂದ ಮಾಡಕ್ ಆಗದೆ ಇರ್ಬೋದು, ಅಟ್ಲೀಸ್ಟ್ ಒಂದು ಒಳ್ಳೆ ಮಾನವೀಯತೆ ಇರೋ ಮನುಷ್ಯನ ಮಾಡಿ ಅವನ್ ಕೈಯಿಂದ 4 ಜನಕ್ಕೆ ನಾನು ನನ್ ಕೈಲಾದಷ್ಟು ಅವ್ನ್ ದುಡ್ದಿದ್ರಲ್ಲಿ ಅವನು 100 ರೂಪಾಯಿ ದುಡಿದ್ರೆ ಅದ್ರಲ್ಲಿ 1 ರೂಪಾಯಿ ಭಾಗನಾದ್ರೂ ಅವ್ನ್ ದಾನ ಮಾಡೋ ಅಷ್ಟು ನಾನು ಬೆಳೆಸ್ತೀನಿ ಗುರುಜಿ.
ಹಾಗಾಗಿ ಅದ್ಭುತ ತಾಯಿ, ಅದ್ಭುತ. ಈ ಈ ಈ ಇಚ್ಛಾಶಕ್ತಿ, ಸಂಕಲ್ಪ ಶಕ್ತಿ ನಿನ್ನ ಬದುಕನ್ನು ಕಾಪಾಡುತ್ತವ. ನಾವು ನಿಮ್ಮ ಜೊತೆ ಇರ್ತೀವಿ. ಆಶ್ರಮ ನಿಮ್ಮ ಪಾಲಿಗೆ ಇದ್ದೇ ಇರುತ್ತೆ. ಆದರೆ
ನನಗ್ ತವ್ರ ಮನೆ ಗುರುಜಿ ಆಶ್ರಮ. ನಾನ್ ಡಿಸೈಡ್ ಆಗಿದ್ದೀನಿ ಗುರುಜಿ. ನನಗ್ ತವ್ರ ಮನೆ ಅಂದ್ರೆ ಇಷ್ಟು ದಿನ ನನ್ ಕಷ್ಟದಲ್ಲಿ ಯಾರು ಆಗಿಲ್ಲ ಗುರುಜಿ, ನನ್ಗೆ ಯಾರು ಆಗಿಲ್ಲ ಗುರುಜಿ. ಎಲ್ರಿಗೂ ನನ್ ಕೈಯಲ್ಲಾದಷ್ಟು ನಾನು ಮಧ್ಯರಾತ್ರಿವರೆಗೂ ಬಟ್ಟೆ ಹೊಲ್ದು ನನ್ ಕಷ್ಟ ಅಂದವ್ರಿಗೆ ನನ್ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಿದ್ದೆ ಗುರುಜಿ. ಆ ಒಳ್ಳೆತನ ಇವತ್ತು ನನ್ನನ್ನ ಎಂತ ಕಷ್ಟದಲ್ಲೂ ಕೈ ಬಿಡದೆ ಕಾಪಾಡ್ತು ಗುರುಜಿ.
ಖಂಡಿತ
ಶ್ರೀಕೃಷ್ಣ ಪರಮಾತ್ಮನ ನಾನು ನಂಬಿದ್ದೀನಿ ಗುರುಜಿ. ಅಂದ್ರೆ ಇವಾಗ ನನ್ಗೆ ಆಶ್ರಮ ತವ್ರ ಮನೆ ತರ ಗುರುಜಿ. ನನಗೆ ಯಾವಾಗ ಶಕ್ತಿ ಬರುತ್ತೋ ನಾನು ಖಂಡಿತ ಅಲ್ಲಿಗೆ ಬರ್ತೀನಿ ಗುರುಜಿ.
ಸಂತೋಷದ. ಮಗನಿಗೆ ಎಷ್ಟು ವರ್ಷ?
14 ವರ್ಷ ಗುರುಜಿ.
ಅಲ್ಲೇ ಇದ್ದಾನ?
ಇದಾನೆ ಗುರುಜಿ.
ಕೊಡವ್ವ.
ಆ ಗುರುಜಿ ಕೊಟ್ಟೆ ಕೊಟ್ಟೆ ಗುರುಜಿ.
ಮಾತಾಡಿ ಗುರುಜಿ.
ಹಲೋ.
ನಮಸ್ತೆನಪ್ಪ.
ಹಲೋ.
ನಮಸ್ಕಾರ.
ಹಾ, ಹೇಳಿ ಗುರುಜಿ.
ಚೆನ್ನಾಗಿದೆಯೇನಪ್ಪ?
ಹಾ, ಚೆನ್ನಾಗಿದ್ದೀನಿ ಗುರುಜಿ.
Okay okay okay. ಏನು ಓದ್ತಿರೋದು?
9th standard Guruji.
9th standard ಅನ್ಕ ಇಂಗ್ಲೀಷ್ ಮೀಡಿಯಮಾ?
ಹಾ ಗುರುಜಿ.
Okay okay okay. ತಾಯಿ ಅಂದರೆ ಅಪ್ಪನ ಮನೇಲಿದ್ದ ಇಷ್ಟೊತ್ತು?
ಹಾ ಗುರುಜಿ.
ಓಕೆ, ನಿನ್ನೆ ಬಂದ್ರಾ?
ಹಾ, ನಿನ್ನೆ ಬನ್ನಿ.
Okay okay. ಅಲ್ಲಿಗೂ ಇಲ್ಲಿಗೂ ಎರಡು ತಲೂ ಓಡಾಡ್ಕೊಂಡಿರ್ತೀಯಾ?
ಹಾ ಗುರುಜಿ.
<laughs> ಒಳ್ಳೇದಪ್ಪ, ಭಾಳ ಸಂತೋಷ. ನಿನ್ನ ತಾಯಿ ನಿನ್ನ ಬಗ್ಗೆ ಭಾಳ ಕನಸಿಟ್ಕೊಂಡಿದ್ದಾರೆ ನೋಡಿ. ಯಾಕೋ ಸಮಾಜದಲ್ಲಿ ನಿಮ್ಮ ತಂದೆ ತಾಯಿ ನಾನಾ ಜನ ಏನೋ ಒಂದು ದುಃಖ ಕೊಟ್ಟಿದ್ದಾರೆ. ಒಬ್ಬ ಮಗನಾಗಿ ನೀನು ಅವರಿಗೆ ಏನೂ ಸಂತೋಷ ಕೊಡದೇ ಇದ್ರೂ ಪರವಾಗಿಲ್ಲ, ನಿನ್ನ ಓದುವ ಸಮಯದಲ್ಲಿ ಶ್ರದ್ಧೆಯಿಂದ ಓದು, ಒಂದೊಳ್ಳೆ ಜಾಬ್ ತಗೋ, ಒಂದು ಗುರಿ ಇಟ್ಕೋ, ನಾನು ಇದಾಗ್ತೀನಿ, ನಾನು ಹಂಗಾಗ್ತೀನಿ ಕನಸಲ್ಲಿ.
ಹಾ ಗುರು.
ಅಂದರೆ ಒಂದು ಕಂದ ಯಾವಾಗಲೂ ಹೇಳ್ತೀನಿ, ಅಂದರೆ ನಿದ್ರೆ ಮತ್ತು ಸುಖ. ಓದುವ ಸಮಯದಲ್ಲಿ ನಿದ್ರೆಗೆ ಸುಖಕ್ಕೆ ಆಸೆ ಬಿಟ್ಟರೆ ವಿದ್ಯೆ ಬಿಟ್ಟು ಹೋಗುತ್ತಂತೆ.
ಹಾ ಗುರುಜಿ.
5 ಗಂಟೆಗೆ ಎದ್ದು ಓದೋದು ಏನನ್ಸುತ್ತೆ, ಅಲಾರಂ ಬಡ್ಕೊಳ್ಳುತ್ತೆ, 5 ಗಂಟೆಗೆ ಎದ್ದೊಳ್ಬೇಕು ಅಂದ್ಕೊಂಡಿದ್ದೀವಿ, ಅಯ್ಯೋ ನಿದ್ರೆಗಿಂತ ಸುಖ ಇನ್ಯಾವುದಾಯ್ತಪ್ಪ, ಅಲಾರಂ ಆಫ್ ಮಾಡೋದು ಮಲ್ಕೊಳ್ಳೋದು. ಹಾಗಂತ ನಿದ್ದೆ ಮಾಡಬಾರ್ದು ಅಂತಲ್ಲ, ಬಟ್ ಓದೋ ಸಮಯ ಅದೇ. ನೀನು 35-40 ವರ್ಷಕ್ಕೆ ಹೋದಾಗ ನೀನು ಅಡ್ಮಿಷನ್ ಮಾಡ್ಕೊಳ್ತೀನಿ ಅಂತ ಕಾಲೇಜಿಗೆ ಬಂದರೂ ಓಡಿಸ್ತಾರೆ, ಹೋಗ ಹಿಂಗೆ ಎಮ್ಮೆ ಆದಂಗೆ ಆಗಿದೆ, ಈಗ ಬಂದು ಕಾಲೇಜ್ ಓದ್ತಾನಂತೆ. ಓದೋ ಸಮಯ ಇದೆಯಲ್ಲ, ಎಲ್ಲ ಮಕ್ಕಳಿಗೂ ಸಿಗಲ್ಲ. ನೀನು ಕಾಲೇಜ್ಗೋ ಸ್ಕೂಲ್ಗೋ ಹೋಗ್ಬೇಕಾದ್ರೆ ನೋಡು, ಅಲ್ಲಿ ಪೇಪರ್ ಒಂದು ಚೀಲ ಹಿಂದ್ಗಡೆ ನೇತು ಹಾಕ್ಕೊಂಡು ಪೇಪರ್ ಹಾಯ್ತಿರ್ತಾರೆ ನಿಂದೇ ವಯಸ್ಸಿನ ಹುಡುಗರು.
ಹಾ ಗುರುಜಿ.
ಅವರು ಸುಮ್ಮನೆ ಕೇಳಿ ನೋಡು, ಯಾಕೆ ನೀವು ಓದಲ್ವಾ ಅಂದರೆ ಬಹುಶಃ ಅವರು ನಾಚಿಕೊಂಡು ಹೇಳ್ತಾರೆ, ಹಂಗೆಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಇದೇ ಮಾಡೋದು. ಏನು ಹಂಗಂದ್ರೆ ಅಂದರೆ ಯೋಚನೆ ಮಾಡ್ಕಂದ, ಎಷ್ಟು ಜನಕ್ಕೆ ಓದೋ ಅವಕಾಶನೇ ಇಲ್ಲ, ಹೌದಲ್ಲ?
ಹಾ ಗುರುಜಿ.
ಅಂಥದ್ರಲ್ಲಿ ನಿನಗೆ ಸಿಕ್ಕಿದೆ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋ, ಅಮ್ಮನನ್ನು ಚೆನ್ನಾಗಿ ಮಾತಾಡಿಸು. ನೀನು ಅಲ್ಲೂ ಒಂದಷ್ಟು ದಿನ ಇರು, ಇಲ್ಲೂ ಇರು, ಬಟ್ ಯಾರಿಗೂ ತಾರತಮ್ಯ ಮಾಡಬೇಡ, ಕೆಟ್ಟವ್ರ ಸವಾಸ ಮಾಡಬೇಡ. ನಿನ್ನ ತಾಯಿಯನ್ನು ಅಂದರೆ ಕಣ್ಣನ್ನು ರೆಪ್ಪೆ ಕಾಯುತ್ತಲ್ಲ, ರೆಪ್ಪೆ ಕಣ್ಣೊಳಗೆ ಹೋಗ್ದಂಗೆ ಧೂಳು ಹೋಗ್ದಂಗೆ ಕಣ್ಣನ್ನು ರೆಪ್ಪೆ ಕಾಯುತ್ತಲ್ಲ, ಹಾಗೆ ನಿನ್ನ ತಾಯಿಯನ್ನು ನೀನು ಕಾಪಾಡು, ನಿನಗೊಳ್ಳೇದಾಗ್ಲಿ ಕಂದ. ಕೃಷ್ಣ ನಿನಗೊಳ್ಳೇದು ಮಾಡ್ತಾನೆ, ಶುಭವಾಗಲಿ.
ಸರಿ ಗುರುಜಿ.
ಹಾ ಗುರುಜಿ.
ಆಯ್ತಮ್ಮ, ಸಂತೋಷ. ನಿನ್ನ ಮಗ ನಿನಗೆ ಬೆಳಕಾಗ್ತಾನೆ, ಭಯ ಬೇಡ.
ಹಾ
ಮತ್ತು ಹೊರಗಿನ ಸಂಪರ್ಕಗಳು ಯಾವುದು ಬೇಡ. ಯಾರಿಲ್ಲದೆ ಹೋದರೂ ಬದುಕುವಷ್ಟು ಚೈತನ್ಯ, ದೇಹ ಶಕ್ತಿ, ಬುದ್ಧಿವಂತಿಕೆ, ಸಂತಾನ ಎಲ್ಲವೂ ಇದೆ. ಈಗ ನಾನು ಒಂಟಿ ಆಗ್ಬಿಟ್ಟಿದ್ದೀನಿ ಅನ್ನೋ ಭಾವನೆ ಬಂದಾಗ ಸಹಜವಾಗಿ ಹೊರಗಿನ ಯಾರೋ ಒಬ್ಬ ಆಧಾರ ಸ್ತಂಭದಂತೆ ಕಂಡರೂ ಕೂಡ ನಿನಗೀಗ ಅದರ ಅವಶ್ಯಕತೆ ಇಲ್ಲ.
ಹೌದು ಹೌದು ಗುರುಜಿ.
ಅದನ್ನು ನೋಡ್ಕೊ. ನಿನಗೆ ಏನೇ ವಿಚಾರ ಇದ್ರೂ ಇಲ್ಲಿ ಬಂದು ಮಾತಾಡು, ನೀನು ಆನಂತರ ನೆಕ್ಸ್ಟ್ ಸ್ಟೆಪ್ ತಗೊಳ್ಳವ.
ಇಲ್ಲ ಗುರುಜಿ.
I ಹೋಪ್ ನಿನ್ನ ಜೊತೆ ನಾನು ಯಾವಾಗಲೂ ಮಾತಾಡ್ತೀನವ, ಧೈರ್ಯವಾಗಿ.
ಹಾ ಗುರುಜಿ, ಹಾ ಗುರುಜಿ. ಧನ್ಯವಾದ ಗುರುಜಿ.
<laughs> ಶುಭವಾಗ್ಲವ.
ಹಾ.
ನೋಡಿ, ಬಹುಶಃ ಶನಿವಾರದ ಕಾರ್ಯಕ್ರಮ ಕೇಳಿರೋರಿಗೆ ಗೊತ್ತಿರುತ್ತೆ, ಈ ಎಪಿಸೋಡು 421, 420ನೇ ಎಪಿಸೋಡಲ್ಲಿ ಮೊದಲನೇ ಕಾಲರ್ ಈ ಹೆಣ್ಮಗಳು ಮಾತಾಡಿದರು. ಗಂಡ ಸ್ವಲ್ಪ ಯಾಕೋ ಕುಡುಕ, ಆತನಿಂದ ಖುಷಿ ಇಲ್ಲ, ನೆಮ್ಮದಿ ಇಲ್ಲ ಅಂದುಕೊಂಡು ಏನೋ ಒಂಟಿತನ ಕಾಡ್ಲಿಕ್ಕೆ ಶುರುವಾಯಿತು. ಆಗ ಸ್ವಲ್ಪ ಏನೋ ಆ ಕಡೆ ಈ ಕಡೆ ಬೇರೆ ಪುರುಷನ ಸಹವಾಸ ಬೆಳೀತು. ಅವರು ಪ್ರೀತಿ ಕೊಡುವ ನಾಟಕ ಆಡಿದ್ರು. ತುಂಬ ಕೆಟ್ಟದಾಗೋಯ್ತು ಆ ಸಂಬಂಧ. ಪಾಪ ಇವರು ನೆಮ್ಮದಿಯನ್ನು ಬಯಸಿ, ಒಂದು ಸಂತೋಷವನ್ನು ಬಯಸಿ, ಗಂಡನಿಂದ ನೆಮ್ಮದಿ ಇಲ್ಲ, ಅತ್ತೆಯಿಂದ ನೆಮ್ಮದಿ ಇಲ್ಲ, ಇರೋ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದ ಮನುಷ್ಯರ ಬದುಕು ನೆಮ್ಮದಿಯನ್ನೇ ಬಯಸುತ್ತೆ, ಹೌದಲ್ಲ? ಹಾಗಾಗಿ ಈಕೆ ಕೂಡ ಹೀಗೆ ಯಾರ್ದೋ ಪರಪುರುಷನ ವಿಚಾರದಲ್ಲಿ ನೆಮ್ಮದಿ ಬೇಕು ಅಂತ ಹೋದರು. ಆದರೆ ಆ ಪುರುಷನ ಉದ್ದೇಶವೇ ಬೇರೆ ಇತ್ತು. ಅವನಿಗೂ ಮದುವೆ ಆಗಿತ್ತು. ಆತ ಏನೋ ಸೈಟ್ ಕೊಡಿಸ್ತೀನಿ ಅಂತ ಹೇಳ್ದ, ಸೈಟ್ ಕೊಡಿಸ್ದ, ಒಡವೆ ಕೊಡಿಸ್ದ. ಬಟ್ whatever it is, ಆ ಸಮಯದಲ್ಲಿ ಎಲ್ಲವೂ ಚೆನ್ನಾಗಿ ಕಂಡಿರುತ್ತೆ. ಬಟ್ ಸ್ವಲ್ಪ ಸಂಬಂಧಗಳು ಕೆಟ್ಟಾಗ ಎಲ್ಲವೂ ಹದಗೆಟ್ಟಂತೆ ಕಾಣುತ್ತೆ. ಹಾಗಾಗಿ ಈ ಹೆಣ್ಮಗಳು ಇವತ್ತು ಹೇಳ್ತಿದ್ದಾರೆ, ಇಲ್ಲ ಗುರುಗಳೇ, ನಾನು ನನ್ನ ಜೀವನವನ್ನು ತುಂಬ ಗೌರವಾನ್ವಿತವಾಗಿ ಬದುಕ್ತೀನಿ. ಈ ಪಶ್ಚಾತ್ತಾಪ ಇದೆಯಲ್ಲ, ಇದು ಬಹಳ ಮುಖ್ಯ. ಎಲ್ಲರೂ ತಪ್ಪು ಮಾಡ್ತಾರೆ ಸ್ವಾಮಿ, ಎಲ್ಲ ತಪ್ಪು ಮಾಡ್ತಾರೆ, ಯಾರು ಮಾಡಿಲ್ಲ? ನಾನು ಮಾಡಿದ್ದೀನಿ, ನೇರವಾಗಿ ಹೇಳ್ತೀನಿ, ನಾನು ಮಾಡಿದ್ದೀನಿ. ಅಂದರೆ ಹೆಣ್ಣಿನ ವಿಚಾರದಲ್ಲಿ ಬೇರೆ ಬೇರೆ ವಿಚಾರದಲ್ಲ, ಭಗವಂತ ನನ್ನ ಚೆನ್ನಾಗಿಟ್ಟಿದ್ದಾನೆ. ಬಟ್ ನಾನು ಕೋಪ ಮಾಡ್ಕೊಳ್ತಿದ್ದೆ, ತುಂಬ ಬೈದು ಬಿಡ್ತಾ ಇದ್ದೆ. ನಾನು ಆ ತಪ್ಪು ಮಾಡಿದ್ದೀನಿ, ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ತಪ್ಪಾಗುತ್ತವೆ, ಯಾರ ಬದುಕಲ್ಲಾಗಲ್ಲ, ನಾವೆಲ್ಲ ಮನುಷ್ಯರು, ತಪ್ಪಾಗುತ್ತವೆ. ಆದರೆ ಎಷ್ಟು ಬೇಗ ತಿದ್ದುಕೊಂಡ್ವಿ. ನಮ್ಮಿಂದ ಒಬ್ಬರಿಗೆ ನೋವಾಗಿದೆ ಎಂದಾಗ ಆ ಜಾಗದಲ್ಲಿ ಆ ಹೊಡೆದಾಗ ಬೈದಾಗ ನಾವು ಅವರಿಗೆ ನೋವು ಕೊಟ್ಟಾಗ ನಮ್ಗೆ ಅರ್ಥ ಆಗದೆ ಇರ್ಬೋದು. ಬಟ್ ಮನೆಗೆ ಬಂದಾಗ ಅಯ್ಯೋ ಪಾಪ ನಾನು ಅವರಿಗೆ ನೋವು ಕೊಟ್ಟನಲ್ಲ, ಛೇ ಸಾರಿ ಕೇಳಬೇಕು, ತಿದ್ದುಕೊಳ್ಬೇಕು ಅದನ್ನು, ಅವ್ರಿಗೆ ಕ್ಷಮೆ ಕೇಳಬೇಕು. ಅಯ್ಯೋ ತಪ್ಪಾಯ್ತಪ್ಪ, ನಾನು ಹಂಗೆ ಮಾಡಬಾರ್ದಿತ್ತು. ಎಷ್ಟು ಜನ ಕೇಳ್ತೀವಿ, ಇಲ್ಲ ನಾನು ಮಾಡಿದ್ದೇ ಸರಿ ಅಂತ. ಬಟ್ ಈ ಹೆಣ್ಮಗಳು ನಾನು ಮಾಡಿದ್ದೇ ಸರಿ ಅಂತ ಹೇಳೋದನ್ನು ಮಾಡಲಿಲ್ಲ, ತಿದ್ದುಕೊಂಡ್ರು. ಅದಕ್ಕೆ ಭಗವಂತ ಒಳ್ಳೆಯದನ್ನು ಮಾಡಿದ್ದಾನೆ. ಒಳ್ಳೆಯದಾಗಲಿ ತಾಯಿ, ನಿನ್ನ ಮಗ, ನೀನು, ನಿನ್ನ ಗಂಡನಿಗೂ ಒಳ್ಳೇದಾಗಲಿ. ಆತ ಕುಡಿತ ಬಿಟ್ಟರೆ ಚಂದ, ಇಲ್ವಾ ತುಂಬ ದಿನ ಇರಲ್ಲ ಅದು. ಏನಂದರೆ ದಯವಿಟ್ಟು ಇದರಿಂದ ನಾವು ಅರ್ಥ ಮಾಡಿಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕುಡಿತಕ್ಕೋ, ಜೂಜಾಟಕ್ಕೋ, ಅಥವಾ ಯಾವುದೋ ಬೆಟ್ಟಿಂಗ್ ಆಡಿ ಪರಸ್ತ್ರೀ ಸಹವಾಸ ಮಾಡಿ ಪರರ ಆಸ್ತಿಗೆ ಆಸೆ ಪಟ್ಟು ಬದುಕು ಸೋ ಪ್ರೀಶಿಯಸ್, ತುಂಬ ಪವಿತ್ರವಾದುದು, ಅಪರೂಪವಾದದ್ದು. ಅದನ್ನು ಇಂಥ ಕಾರಣಗಳಿಗೆ ದಯವಿಟ್ಟು ಕಳ್ಕೊಳ್ಬೇಡಿ. ಕಟ್ಕೊಂಡ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಯಾಕೋ ಆಕೆ ಸರಿ ಇಲ್ಲ, ಆಕೆ ನಡತೆಗೆಟ್ಬಿಟ್ಟಿದ್ದಾಳೆ, ಪ್ರೀತಿಯಿಂದ ಬಿಟ್ಬಿಡಿ, ನಿಮ್ಮ ಬದುಕನ್ನು ನೀವು ನೋಡ್ಕೊಳ್ಳಿ. ಬಟ್ ಒಳ್ಳೆ ಹೆಂಡತಿ ಇದ್ದಾಳೆ, ಗೌರವಾನ್ವಿತವಾಗಿ ಬದುಕ್ತಿದ್ದಾಳೆ, ನೀವು ಅಂಥವಳನ್ನ ಬಿಟ್ಬಿಟ್ಟು ಇನ್ಯಾವುದೋ ಹೆಣ್ಣಿನಿಂದ ಹೋದಾಗ ಈ ಹೆಣ್ಣು ನಾನು ಹೋಗ್ತೀನಿ ಅಂತ ಹೋಗುತ್ತಾಳೆ, ಮತ್ತು ಯಾರು ತಪ್ಪು? ಹೆಂಡ ಹೊಡೆಯೋದು ಎಷ್ಟು ತಪ್ಪು, ಪರಸ್ತ್ರೀಯಿಂದ ಹೋಗೋದು ಅಷ್ಟೇ ತಪ್ಪು, ಪರಸ್ತ್ರೀಯಿಂದ ಹೋಗೋದು ಎಷ್ಟು ತಪ್ಪು, ಹೆಂಡ ಹೊಡೆಯೋದು ಅಷ್ಟೇ ತಪ್ಪು. ನೀನು ಸಂತೋಷ ನೆಮ್ಮದಿ ಕೊಡಲಿಲ್ಲ, ಅದಕ್ಕೆ ಈ ಕಡೆ ಮನಸ್ಸು ಈ ಕಡೆ ಹೋಗ್ತು. ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ಹೋಗುತ್ತಲ್ಲ. ಈಗ ಸಮಾಜ ಏನು ನೋಡುತ್ತೆ? ಅಯ್ಯೋ ಗಂಡ ಎಂಥವನೋ ಒಬ್ಬ ಮನೇಲಿದ್ದ, ಇವಳು ಯಾಕೆ ಹಿಂಗೆ ಮಾಡಿದ್ಲು? ತುಂಬ ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿದ್ರೆ ನನಗೆ ಎಲ್ಲಿ ನೆಮ್ಮದಿ ಇಲ್ವೋ ಆ ನೆಮ್ಮದಿಯನ್ನು ನಾನು ಬೇರೆ ಕಡೆ ಹುಡುಕೋದು ಸಹಜ. ಅದರಲ್ಲೂ ಧರ್ಮ ಸೂಕ್ಷ್ಮ ಇದ್ದಾವೆ, ಅದು ಬೇರೆ. ಬಟ್ ಅಂಥದ್ದೊಂದು ಆಲೋಚನೆ ಬರ್ಲಿಕ್ಕೆ ಬಿಡಬಾರ್ದಲ್ವ? ಹೆಣ್ಣಿಗೆ ಬೇಕಾದ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಒಬ್ಬ ಪುರುಷ ಕೊಡಬೇಕು. ಆಗ ಬೇರೆ ಮನಸ್ಸು ಹೋಗ್ಲಿಕ್ಕಿಲ್ಲ ಅಂತ. ಹಂಗೆ ಸಿಗಲಿಲ್ಲ ಅಂತ ಮಾತ್ರಕ್ಕೆ ಕೆಟ್ಟ ದಾರಿಯಲ್ಲಿ ಹೋಗುವುದು ಒಳ್ಳೆಯದಲ್ಲ. ಅದರ ಮಧ್ಯೆ ಒಂದು ಧರ್ಮ ಇದೆ, ಧರ್ಮ ಸೂಕ್ಷ್ಮ ಇದೆ, ಅದನ್ನು ಅರ್ಥ ಮಾಡಿಕೊಳ್ಬೇಕು. ಗುರುಗಳೇ ಹೌದು, ನೀವು ಹೇಳ್ದಂಗೆ ನನ್ನ ಗಂಡ ನನಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿಲ್ಲ, ಅದಕ್ಕೆ ನಾನು ಬೇರೆ ಕಡೆ ಹೋದೆ ಅಂದರೆ ಅದು ಹಂಗಾಗಲ್ಲ. ಒಳ್ಳೇದಾಗ್ಲಬ್ಬ.